ಕರ್ನಲ್ ಭಂಡಾರಿಯವರು ಮಾತ್ರ, ಮತ್ತು ಯಾರು ಇರಲಿಲ್ಲ ಸೈನ್ಯದಲ್ಲಿ ಆ ಕಾಲ. ಆದರೆ ಕಾರ್ಗಿಲ್ 3ನೇ ಮೇ ತಾರೀಕು 99ನೇ ಇಸ್ವಿ. ಆ ದಿನ ನನಗೆ ಇವತ್ತಿಗೂ ನೆನಪಿದೆ. 3ನೇ ತಾರೀಕು ಮೇ ನನ್ನ ಹುಟ್ಟಿದ ದಿನ. ಆ ದಿವಸ ನಾನು ಸಿಕ್ಕಿಮಲ್ಲಿ 12,500 ಅಡಿ ಎತ್ತರದಲ್ಲಿ ಮೌಂಟನ್ ಬ್ರಿಗೇಡ್ನ ಕಮಾಂಡರ್ ಆಗಿದ್ದೆ ನಾನು. ಅಲ್ಲಿ ನಿಮಗೆ ಗೊತ್ತಿದ್ದರೆ ನನ್ನ ಬ್ರಿಗೇಡ್ ಕಂಪ್ಲೀಟ್ ಡಿಪ್ಲಾಯ್ ಆಗಿರುವುದು 14,500ದಿಂದ 15,500ದವರೆ ಎತ್ತರದಲ್ಲಿ. ಅಲ್ಲಿ ಚೈನಾದ ಸೈನಿಕರು ನಮ್ಮ ಎದುರಲ್ಲಿ ಹೀಗೆ, ಈ ಟೇಬಲ್ ಮಾತ್ರ ನಮ್ಮನ್ನು ಸೆಪರೇಟ್, ಅಲ್ಲಿಗೆ ಅವರಿಗೆ ಶೇಕ್ ಹ್ಯಾಂಡ್ ಕೊಡ್ಬೋದು. ಅದಕ್ಕೆ ಹೇಳೋದು eyeball to eyeball deployment ಅಂತ. ಅಂದರೆ ನಾವು ನಮ್ಮ ಶತ್ರು ಸೈನಿಕನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ಬೋದು. ಆಗ ತಾನೇ ಕಾರ್ಗಿಲ್ ಯುದ್ಧ ಶುರುವಾಗಿತ್ತು. ನಮಗೆ ಆರ್ಡರ್ ಬಂದದ್ದು ಪಾಕಿಸ್ತಾನದೊಂದಿಗೆ ಯುದ್ಧ ಆಗುವ ಸಾಧ್ಯತೆ ಇದೆ, ಅದರೊಟ್ಟಿಗೆ ಚೈನಾದವರು ಏನಾದರೂ ಪಿತೂರಿ ಮಾಡಿ ನಮಗೆ ಉಪದ್ರ ಕೊಡಲಿಕ್ಕೆ ಬರ್ಬೋದು, ಆದ ಕಾರಣ ನೀವು ಜಾಗ್ರತೆಯಿಂದ ಇರಿ ಅಂತ ನಮಗೆ ಒಂದು ಕಾಷನ್ ಸಿಕ್ಕಿತು. ಬಹುಶಃ ಚೈನಾದವರಿಗೂ ಗೊತ್ತಿತ್ತು, ಕೈ ಹಾಕ್ಲಿ ಬೆರಳು ಹಾಕ್ಲಿಕ್ಕೆ ಹೋದರೆ ಅವರ ಕೈಯೇ ಹೋಗುವ ಬಹುಶಃ ಸಾಧ್ಯತೆ ಇತ್ತು. ಹಾಗಾಗಿ ನಮ್ಮ ಏರಿಯಾದಲ್ಲಿ ಏನೂ ಆಗಲಿಲ್ಲ, ಬಹಳ ಶಾಂತ ಸ್ಥಿತಿ ಇತ್ತು. ಆ ಕಾಲದಲ್ಲಿ ನನಗೆ ಒಂದು ಆರ್ಡರ್ ಬಂತು, ನಿಮ್ಮ ಬ್ರಿಗೇಡಲ್ಲಿ 2 ಆರ್ಟಿಲರಿ ರೆಜಿಮೆಂಟ್ ಇದೆ, ಅದರಲ್ಲಿ ಒಂದು ಬೊಫೋರ್ಸ್ ರೆಜಿಮೆಂಟ್, ಅದನ್ನು ನೀವು ಕೂಡಲೇ ಕೆಳಗೆ ಕಳಿಸಿ J&Kಗೆ ಕಳಿಸ್ಬೇಕಂತ. ನೋಡಿ, ನಮ್ಮ ಲಾಜಿಸ್ಟಿಕ್ಸ್ದು ಸಪೋರ್ಟ್ ಹೇಗುಂಟಂತ ನಾನು ನಿಮಗೆ ಹೇಳೋ ಇಚ್ಛೆ ಪಡೋದು. ಬೋಫೋರ್ಸ್ ರೆಜಿಮೆಂಟ್ ನನ್ನ ಬ್ರಿಗೇಡಲ್ಲಿ 10,500 ಅಡಿ ಎತ್ತರದಲ್ಲಿ ಡಿಪ್ಲಾಯ್ ಆಗಿತ್ತು. ಅದನ್ನು ಸಿಲಿಗುರಿಗೆ 10,500 ಅಡಿ ಎತ್ತರದಿಂದ ಸಮುದ್ರ ಲೆವೆಲ್ಗೆ ತಗೊಂಡು ಹೋಗಿ ಟ್ರೈನಲ್ಲಿ ಲೋಡ್ ಮಾಡಿ ಅದನ್ನು ಪಠಾನ್ಕೋಟ್ವರೆಗೆ ತಗೊಂಡು ಹೋಗಿ ಅಲ್ಲಿಂದ ಶ್ರೀನಗರ್ ಝೋಜಿಲಾ ಆಗಿ ದ್ರಾಸ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಡಿಪ್ಲಾಯ್ ಮಾಡೋದು ಅಂಥ ಪರಿಸ್ಥಿತಿ ಬಂದಿತ್ತು. ಆರ್ಮಿಯ ನಿಮಗೆ ಹೇಳುವುದೇನೆಂದರೆ, ಆರ್ಮಿಲಿ ಯಾವಾಗಲೂ ಒಂದು 25ರಿಂದ 30% ಸೋಲ್ಜರ್ಸ್ ಮತ್ತು ಆಫೀಸರ್ಸ್ ರಜೆಯಲ್ಲಿ ಇರ್ತಾರೆ. ಆಗ ನೋಡಿ, ಬೋಫೋರ್ಸ್ ರೆಜಿಮೆಂಟ್ ಅಂದರೆ ಅದರ ಟ್ರಕ್ ಕೂಡ ಡ್ರೈವ್ ಮಾಡಲಿಕ್ಕೆ ಸ್ಪೆಷಲಿಸ್ಟ್ ಡ್ರೈವರ್ ಬೇಕು. ಇಲ್ಲಿ ನಿಲ್ಸಿದ್ರೆ ಅದರ ತೋಪು ಮೇಲೆ ಮಾಡಿಗೆ ತಾಗ್ತದೆ. ಬೋಫೋರ್ಸ್ ರೆಜಿಮೆಂಟ್ 25% ಡ್ರೈವರ್ ರಜೆಯಲ್ಲಿದ್ದಾರೆ. ಅದಕ್ಕೆ ಸೆಕೆಂಡರಿ ಡ್ಯುಯಲ್ ರೋಲ್ ಡ್ರೈವರ್ ತಗೊಂಡು 10,500 ಅಡಿ ಎತ್ತರದಿಂದ ಕೆಳಗೆ ತಗೊಂಡು ಹೋಗಿ, ಆಗ ತಾನೇ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಡ್ರೈವರ್ನ ಕಂಟ್ರೋಲ್ ತಪ್ಪಿ ಟ್ರಕ್ ಕೆಳಗೆ ಹೋಯಿತು, 10,000 ಅಡಿ ಎತ್ತರದಿಂದ ಕೆಳಗೆ. ಆದರೆ ಬೊಫೋರ್ಸ್ ರೆಜಿಮೆಂಟ್ನ ಬೊಫೋರ್ಸ್ ಗನ್ ಮಾರ್ಗದಲ್ಲಿ ಅದನ್ನು ಕ್ಲಚ್ ಹಿಡಿದು ಅದರ ಪರಿಸ್ಥಿತಿ ನೋಡಿದರೆ ರೋಡಲ್ಲಿ ಗನ್ ಟ್ರಕ್ಕನ್ನು ಹಿಡಿದುಕೊಂಡಿದೆ, ಟ್ರಕ್ ಕೆಳಗೆ ನೇತಾಡ್ತಾ ಇದೆ. ಅದರಲ್ಲಿದ್ದ ಅಮ್ಯುನಿಷನ್ ಎಲ್ಲ ಬಿದ್ದು ಮೂವರು ಸೈನಿಕರು ಮೃತರಾದರು. ಅಂಥ ಪರಿಸ್ಥಿತಿ ನಮ್ಮಲ್ಲಿ ಬರ್ತದೆ. ಆದರೂ ಬೊಫೋರ್ಸ್ ರೆಜಿಮೆಂಟ್ ಹೋಯಿತು. ಈಗ ಬರುವ ನಮ್ಮ ಕಾರ್ಗಿಲ್ಗೆ ಬರೋದಂದರೆ ಈ ಯುದ್ಧ ಸಾಧಾರಣ 84 ದಿವಸ, 3 ಮೇಯಿಂದ 26 ಜುಲೈವರೆಗೆ. ಈಗ ನಿಮಗೆಲ್ಲ ಕೇಳ್ಬೋದು, ಕಾರ್ಗಿಲ್ ಅಂದರೆ ಏನು ಅಂತ. ನಮಗೆಲ್ಲ ಗೊತ್ತಿಲ್ಲ. ನಾವೀಗ ರಜೆಯಲ್ಲಿ ಹೋಗೋದಾದರೆ ದುಬೈ ಡ್ಯೂಟಿ ಫ್ರೀ ಶಾಪ್, ಇಲ್ಲದಿದ್ದರೆ ಬ್ಯಾಂಕಾಕ್, ಅಲ್ಲಿ ಯಾಕೆ ಹೋಗ್ತೀರಂತ ನಾನು ಹೇಳುವುದಿಲ್ಲ, ಹಾಗೆ ತಿರುಗುವವರು. ಆದರೆ ನಮ್ಮ ದೇಶದಲ್ಲಿ ನೋಡಲಿಕ್ಕೆ ತುಂಬ ಜಾಗ ಇದೆ. ನಾನು ಸದಾ ಸ್ಟ್ಯಾಂಡರ್ಡ್ ಭಾಷಣ ಕೊಡೋದಲ್ಲ, ನಿಮಗೆ ತಿಳುವಳಿಕೆ ಕೊಡೋದಷ್ಟೇ. ನೀವೊಂದ್ಸಲ ರಜೆಯಲ್ಲಿ ಮಕ್ಕಳನ್ನು ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗಿ ಜಮ್ಮುಗೆ ಹೋಗಿ, ಶ್ರೀನಗರಿಗೆ ಹೋಗಿ, ಜೊಜಿಲಾ ಪಾಸ್ ಕ್ರಾಸ್ ಮಾಡಿ, ದ್ರಾಸ್ ಕಾರ್ಗಿಲ್ಗೆ ಹೋಗಿ, ಲೇಗೆ ಹೋಗಿ, ಈಸ್ಟರ್ನ್ ಲಡಾಖಿಗೆ ಪೆಗಾಂಗ್ಸೋಗೆ ಹೋಗಬೇಕು. ಆಗ ನಮ್ಮ ದೇಶ ಏನು, ಸೈನಿಕನ ಜೀವನ ಹೇಗೆ, ಅವನ ಪರಿಸ್ಥಿತಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಅಂಡಮಾನ್ಗೆ ಹೋಗಿ ಬನ್ನಿ, ಅಲ್ಲಿ ಸೆಲ್ಯುಲರ್ ಜೈಲ್ ನೋಡಿ, ಅದನ್ನು ನೋಡಿ ಬನ್ನಿ. ಆಗ ನಮಗೆ ನಮ್ಮ ದೇಶದ ಹಿಂದಿನ ಸೇನಾನಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಈಗ ಕಾರ್ಗಿಲ್ನ ಜೆನೆಸಿಸ್, ಕಾರ್ಗಿಲ್ನ ಹಿಸ್ಟ್ರಿ ಏನಂದರೆ, ನಮ್ಮ ಗುರುಗಳು ಇಲ್ಲೇ ಕೂತಿದ್ದಾರೆ, ಕರ್ನಲ್ ಭಂಡಾರಿ ಅವರು. ಅವರ ಎದುರು ನಾನು ಉಪನ್ಯಾಸ ಕೊಡಲಿಕ್ಕೆ ಹೋಗುವುದಿಲ್ಲ. 1947ರಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕಿದ ನಂತರ ಕಾಶ್ಮೀರದ ನಮಗೆ ಭಾರತವಾಯಿತು, ಭಾರತದ ಅಂಗವಾಯಿತು. ಅಲ್ಲಿಯ ಮಹಾರಾಜರು ಸೈನ್ ಆಫ್ ಎಕ್ಸೆಷನ್ ಸೈನ್ ಮಾಡಿದರು. ಅನಂತರ 48ರಲ್ಲಿ ಪಾಕಿಸ್ತಾನದ ರಜಾಕಾರ್ ಅಂತ ಹೇಳಿ ಕಾಶ್ಮೀರದೊಳಗೆ ಬಂದರು, ಯುದ್ಧ ಶುರುವಾಯಿತು. ನಂತರ ನಮ್ಮ ಆಗಿನ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು UNOಗೆ ಹೋಗಿ ಅಲ್ಲಿ ಸೀಸ್ ಫೈರ್ ತಂದರು. ಈಗ POK ಆಯಿತು, ಆಜಾದ್ ಕಾಶ್ಮೀರ್ ನಮ್ಮ ಹತ್ರ ಉಂಟು. 1965ರಲ್ಲಿ ಆಪರೇಷನ್ ಜಿಬ್ರಾಲ್ಟರ್ ಅಂತ 65ನೇ ಯುದ್ಧ ಶುರುವಾಯಿತು. ಆಗ ನಾವು ಅದನ್ನು ಕೆಲವು ಭಾಗವನ್ನು ವಶಪಡಿಸಿಕೊಂಡೆವು, ಹಾಜಿಪೀರ್ ಪಾಸನ್ನು ವಶಪಡಿಸಿಕೊಂಡೆವು. ಆದರೆ ಸೀಸ್ ಫೈರ್ ಆಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಾಷ್ಕೆಂಟ್ಗೆ ಹೋಗಿ ನಾವು ಗೆದ್ದ ಜಾಗವನ್ನೆಲ್ಲ ಬಿಟ್ಟು ಕೊಟ್ಟೆವು. ನಮ್ದೊಂದು ಥರದ ಧರ್ಮಯುದ್ಧ ಅಂತ ಹೇಳ್ಬೋದು. ಅಲ್ಲಿ ಶಾಸ್ತ್ರಿಯವರು ನಿಧನರಾದರು. ನಂತರ 1971ರಲ್ಲಿ ಇನ್ನೊಂದು ಯುದ್ಧ ಆಯಿತು. ಅದರ ಹಿಸ್ಟ್ರಿ ನಿಮಗೆಲ್ಲ ಗೊತ್ತಿದೆ. ಬಾಂಗ್ಲಾದೇಶ ಆಯಿತು, 93,000 ಪಾಕಿಸ್ತಾನಿ ಸೈನಿಕರು ನಮ್ಮ ಸೆರೆಯಲ್ಲಿದ್ದರು, ಅವರನ್ನು ಬಿಟ್ಟು ಕೊಟ್ಟೆವು. ಶಿಮ್ಲಾ ಅಗ್ರಿಮೆಂಟ್ ಮಾಡಿ ಆಗ ಜನರಲ್ ಭಗತ್ ಮತ್ತು ಪಾಕಿಸ್ತಾನದ ಜನರಲ್ ಒಟ್ಟಾಗಿ ಸೀಸ್ ಫೈರಲ್ಲಿ LOCಯನ್ನು ಮಾರ್ಕ್ ಮಾಡಿದರು ಜಮ್ಮು ಅಂಡ್ ಕಾಶ್ಮೀರದಲ್ಲಿ. ಸೀಸ್ ಫೈರ್ ಮಾರ್ಕ್ ಆದಮೇಲೆ ಆ ಶಿಮ್ಲಾ ಅಗ್ರಿಮೆಂಟ್ ಪ್ರಕಾರ LOCಯನ್ನು ಕ್ರಾಸ್ ಮಾಡುವಂತೆ ಇಲ್ಲ. ಆ LOC ಕಾರ್ಗಿಲ್ನ ಅದೇ ಪ್ರದೇಶದಲ್ಲಿ ಹೋಗ್ತದೆ. ಆದರೆ ಸಿಯಾಚಿನ್ನಲ್ಲಿ ಮಾತ್ರ ಆ ನಮ್ಮ ಭಾರತದ ಗಡಿಯನ್ನು ಮಾರ್ಕ್ ಮಾಡಲಿಲ್ಲ. ಯಾಕೆಂದರೆ ಆ ಕಾಲದಲ್ಲಿ ನಮ್ಮ ಡೆವಲಪ್ ಮ್ಯಾಪ್ಸ್ ಇರಲಿಲ್ಲ. ಸಿಯಾಚಿನಲ್ಲಿ ಮಾರ್ಕ್ ಮಾಡಲೇ ಇಲ್ಲ, ಅದು ಹಾಗೇನೆ ಉಳಿದೋಯ್ತು. 1984ರಲ್ಲಿ ನಾನು ಮೇಜರ್ ಆಗಿದ್ದೆ. ನಾನು ಈಸ್ಟ್ ಲಡಾಖಲ್ಲಿ ಪೆಗಾಂಗ್ಸೋದ ಮೇಲೆ ಡಿಪ್ಲಾಯ್ ಆಗಿದ್ದೆ. ಆ ಸಮಯದಲ್ಲಿ ಅಷ್ಟರವರೆಗೆ ಆ ಸಿಯಾಚಿನ್ ಪ್ರದೇಶ ಪಾಕಿಸ್ತಾನದ ಕೈಯಲ್ಲಿ ಡಿಫ್ಯಾಕ್ಟೋ, ಅಂದರೆ ಯಾರಿಗೂ ಹೇಳದೆ ಅವರು ಸಿಯಾಚಿನ್ಗೆ ಹೋಗಿಬಿಟ್ರು ಅವರ ಸೈಡಿಂದ. ಅಲ್ಲಿ ಹೋಗಲಿಕ್ಕೆ ಸ್ವಲ್ಪ ಈಸಿ. ನಂತರ ಪ್ಯಾಂಫ್ಲೆಟ್ ಇಶ್ಯೂ ಮಾಡಿದರು, come to Siachen, the world's longest glacier, enjoy your tourism, adventure tourism ಅಂತ ಶುರು ಮಾಡಿದರು. ಅಂದರೆ ವರ್ಲ್ಡ್ ಹಿಸ್ಟ್ರಿ ಪ್ರಕಾರ ಅದು ಪಾಕಿಸ್ತಾನಕ್ಕೆ ಸೇರಿದಂತೆ ಅದನ್ನು ಮಾಡಿದರು. ಇದನ್ನು ನಿಲ್ಲಿಸ್ಕೋಸ್ಕರ ನಾವು 1984ರಲ್ಲಿ ಸರಪ್ಟಿಷಿಯಸ್ಲಿ ಅವ್ರಿಗೇನು ಹೇಳದೆ ಕುಮಾವ್ ರೆಜಿಮೆಂಟ್ನ ಒಂದು ಬೆಟಾಲಿಯನ್ನು ಸಿಯಾಚಿನ್ ಕಳಿಸಿಬಿಟ್ಟೆವು. ಆ ಹೆವಿ ವಿಂಟರಲ್ಲಿ ಪಾಕಿಸ್ತಾನದವರು ಸಿಯಾಚಿನಿಂದ ಹಿಂದೆ ಹೋಗಿ ಕೆಳಗಡೆ ಇಳ್ತಿದ್ರು. ಆಗ ಮೇಲಿನ ಪ್ರದೇಶ ಖಾಲಿ ಉಳಿತು. ಕುಮಾವ್ ರೆಜಿಮೆಂಟ್ನವರು ಹೋಗಿ ಕರ್ನಲ್ ಕುಮಾರ್ ಅಂತ ಅವರ ಲೀಡರ್ಶಿಪ್ಪಲ್ಲಿ ಹೋಗಿ ಸಲ್ತೌರೋ ರಿಡ್ಜ್ ಅಲ್ಲಿದ್ದ ಸಿಯಾಚಿನ್ ಎಲ್ಲ ಆಕ್ಯುಪೈ ಮಾಡಿ ಅಲ್ಲಿ ನಾವು ಕೂತಿರು. ಪಾಕಿಸ್ತಾನದವರು ಸಮ್ಮರಲ್ಲಿ ಮೇಲೆ ಬರುವಾಗ ಇಂಡಿಯನ್ ಆರ್ಮಿ ಕೂತಿದೆ. ಹಾಗೆ ಸಿಯಾಚಿನ್ನ ಯುದ್ಧ ಶುರುವಾಯಿತು. ಇವತ್ತು ಕೂಡ we are infamously known as, Siachen is infamously known as the world's highest battle ground. 21,000 ಅಡಿ ಎತ್ತರದಲ್ಲಿ, -48, -40 ಡಿಗ್ರಿ. ಭಾರತ ದೇಶಕ್ಕೆ ಈಗ ಖರ್ಚು ಏನಂದ್ರೆ, ಇಲ್ಲಿ 2 ರೂಪಾಯಿಯ ಚಪಾತಿ ಅಲ್ಲಿ 200 ರೂಪಾಯಿ ಆಗ್ತದೆ. ಅಲ್ಲಿ ಮುಟ್ಟುವಾಗ ಪ್ರತಿ ನಿಮಿಷಕ್ಕೆ, ಪ್ರತಿ ಸೆಕೆಂಡಿಗೆ 18,000 ರೂಪಾಯಿ ಖರ್ಚಾಗ್ತದೆ ಪ್ರತಿ ಸೆಕೆಂಡಿಗೆ. ನಮ್ಮ ದೇಶದ ಅಭಿವೃದ್ಧಿ ಆಗುವ ಹಣ ಅಲ್ಲಿ ಕೂಡ ಸುರಿತಾ ಇದೆ ದೇಶದ ರಕ್ಷಣೆಗೋಸ್ಕರ.
ಹಾಗೆ ಸಿಯಾಚಿನ್ ಅವರ ಕೈಯಿಂದ ಹೋಯಿತು. ಈಗ ಮೂಲ ಕಾರಣಕ್ಕೆ ಬರುವುದಾದರೆ, ಆಗ ಸಿಯಾಚಿನ್ನಲ್ಲಿದ್ದ brigade commander Brigadier Pervez Musharraf. Sharathanna, am I right sir? Pervez Musharraf ಆ ಕಾಲದಲ್ಲಿ ಸಿಯಾಚಿನ್ನಲ್ಲಿ ಬ್ರಿಗೇಡ್ ಕಮಾಂಡರ್ ಆಗಿದ್ದರು. ಅವರ ಮನಸ್ಸಲ್ಲಿ ಒಂದು ಹಗೆ, ದ್ವೇಷ ಆಗಲೇ ಬಹುಶಃ ಹುಟ್ಟಿರಬೇಕು, ಇವರಿಗೆ ಕಲಿಸ್ತೇನೆ ಬುದ್ಧಿ ಅಂತ ಹೇಳಿ. 84ರ ನಂತರ ನಾವೀಗ ಕಾರ್ಗಿಲ್ಗೆ ಬರೋಣ, 99ಕ್ಕೆ. ಕಾರ್ಗಿಲ್ ಅಂದರೆ ಯಾಕೆ ಇಂಪಾರ್ಟೆಂಟ್? ಜಮ್ಮು ಕಾಶ್ಮೀರದಿಂದ ನ್ಯಾಷನಲ್ ಹೈವೇ 1 ಆಲ್ಫಾ, ಅದು ಶ್ರೀನಗರ ಆಗಿ ಝೋಜಿಲಾ ಪಾಸ್ ಮೇಲೆ ಹೋಗಿ 12,000 ಅಡಿ ಎತ್ತರದಲ್ಲಿ ಹೋಗಿ ದ್ರಾಸ್ಗೆ ಹೋಗಿ ಅಲ್ಲಿಂದ ಕಾರ್ಗಿಲ್ಗೆ ಹೋಗಿ ನಂತರ ಲೇಗೆ ಹೋಗ್ತದೆ. ಆ ನ್ಯಾಷನಲ್ ಹೈವೇ ಕಟ್ ಆದರೆ ನಮ್ಮ ಕೈಯಿಂದ ಕಾರ್ಗಿಲ್, ಲೇ, ಲಡಾಖ್ ಎಲ್ಲ ಕೈಯಿಂದ ತಪ್ಪಿ ಹೋಗ್ತದೆ. ಅದಕ್ಕೆ ಜನರಲ್ ಪರ್ವೇಜ್ ಮುಷರಫ್ ಕಾಯ್ತಾ ಇದ್ದ. ಆ ಕಾರ್ಗಿಲ್ನ ಮೇಲಿನ ಹೈಟಲ್ಲಿ ನಮ್ಮ ಪೋಸ್ಟ್ಗಳಿತ್ತು. ಅದು ಶಿಮ್ಲಾ ಅಗ್ರಿಮೆಂಟ್ ಪ್ರಕಾರ LOC ಅಲ್ಲೇ ಹಾದು ಹೋಗ್ತದೆ, ಅದನ್ನು ವಯೋಲೇಟ್ ಮಾಡುವಂಥ ಅಗತ್ಯ ಇಲ್ಲ. ಆದರೆ ವಿಂಟರಲ್ಲಿ ನಮ್ಮ ಸೇನೆ ಕೂಡ ಕೆಳಗೆ ಬರ್ತದೆ, ಅಂದರೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗುವುದಿಲ್ಲ, ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. It's whether I won't say now, it's political reasons or economic reason, ನಾವದನ್ನು develop ಮಾಡಿಯೇ ಇಲ್ಲ. ಯಾಕೆಂದರೆ ಅಲ್ಲಿ ಆರ್ಮಿ ಮೇಂಟೈನ್ ಮಾಡಲಿಕ್ಕೆ ಖರ್ಚಾಗ್ತದೆ. ಅದನ್ನು ಅವ್ರು ಕಾಯ್ತಾ ಇದ್ರು. ಪರ್ವೇಜ್ ಮುಷರಫ್ ಆಗ ಸೇನೆಯ ಜನರಲ್ ಆಗಿದ್ದರು. ನಮ್ಮ ಆರ್ಮಿ ಕೆಳಗೆ ಬಂದ ಕೂಡಲೇ ಆ ಕಡೆಯಿಂದ ಅವರು ಮೇಲೆ ಬಂದು ಅಲ್ಲಿ ಕಾರ್ಗಿಲ್ನ ಹೈಟಲ್ಲಿ ಕೂತ್ಕೊಂಡ್ರು. ಅದಕ್ಕೆ ಇಂಗ್ಲೀಷಲ್ಲಿ ಹೇಳುವುದಾದರೆ ಕ್ವಿಡ್ ಪ್ರೋ ಕೋ ಅಂತ, ಟಿಟ್ ಫಾರ್ ಟ್ಯಾಟ್ ಅಂತ ಹೇಳ್ತಾರಲ್ಲ, ನಾವು ಸಿಯಾಚಿನಲ್ಲಿ ಮಾಡಿದ ಹಾಗೆ ಅವರು ಕಾರ್ಗಿಲ್ನಲ್ಲಿ ಮಾಡಿದರು. ಇದನ್ನು ನಿಮಗೆ ನಾನು ಹೇಳುವುದು ಯಾಕೆಂದರೆ ನಾವು ಕಾರ್ಗಿಲ್ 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 ಅಂತ ಹೇಳ್ತೇವೆ, ಯಾಕೆ ಆಯ್ತು ಹೀಗೆ? This is quid pro quo by General Pervez Musharraf. ಆ ಹೈಟ್ನ ಮೇಲೆ ಕೂತ ಮೇಲೆ ಅದು ಕೆಳಗೆ ಕಾರ್ಗಿಲ್, ದ್ರಾಸ್, ಅಲ್ಲಿಂದ ರೋಡ್ ಹೋಗುವುದು, ರೋಡಲ್ಲಿ ಗಾಡಿ ಹೋಗುವಾಗ ಬೈನಾಕ್ಯುಲರ್ ಕಂಡ್ರೆ ಎಲ್ಲ ಕಾಣ್ತದೆ. ಇಲ್ಲಿಂದ ಕೂತು ಅದರ ಮೇಲೆ ನಾವು ಆರ್ಟಿಲರಿ ಫೈರ್ ಮಾಡಿದರೆ ಅಲ್ಲಿಂದ ಯಾವ ಕನ್ವಾಯ್, ಟ್ರಾನ್ಸ್ಪೋರ್ಟ್, ಅಡ್ಮಿನಿಸ್ಟ್ರೇಷನ್, ಲಾಜಿಸ್ಟಿಕ್ ಏನೂ ಸಾಧ್ಯ ಇಲ್ಲ. ಹೀಗೆ ಕೆಲಸ ಆಯಿತು. ನಂತರ ನಾನು ಹೇಳಿದ ಹಾಗೆ ಹೈ ಆಲ್ಟಿಟ್ಯೂಡ್ ಪ್ರಾಬ್ಲಮ್. ನಾವು ಹೇಳ್ತೇವೆ ಅಲ್ಲಿ ಭಾಳ ಚಳಿ ಭಾಳ ಚಳಿ ಅಂತ.
ಫಸ್ಟ್ ಪ್ರಾಬ್ಲಮ್, ಮೇಲೆ ಹೋಗುವಾಗ ಆಕ್ಸಿಜನ್ ಇಲ್ಲ. ನೀವು ಅಲ್ಲಿ ಹೋಗಿ ಕಾರ್ಗಿಲ್ಗೆ ಯಾಕೆ ಹೇಳುದು, ನಮ್ಮ ಹೇಳಿದ್ದು ನೀವು ಕಾರ್ಗಿಲ್ಗೆ ಹೋಗಿ ನೋಡಿ ಅಂತ. ನೀವು ಅಲ್ಲಿ ಹೋಗಿ ಒಂದು 10 ಹೆಜ್ಜೆ ತೆಗೀರಿ, ನಿಮಗೆ ಉಸಿರು ಕಟ್ತದೆ, ಶ್ವಾಸ ತೆಗಿಲಿಕ್ಕೆ ಆಗುದಿಲ್ಲ, ಆಕ್ಸಿಜನ್ ಇಲ್ಲ. ಈಗ ನಮ್ಮ ಭಾರತದ ಸೇನೆ ಸೈನಿಕರು ಅಲ್ಲಿ ಅವರ ದೊಡ್ಡ ಬೂಟ್, ವಿಂಟರ್ ಕ್ಲೋದಿಂಗ್ ಎಲ್ಲ ಹಾಕಿ, ಹಿಂದೆ ಪ್ಯಾಕಲ್ಲಿ ಅವರ ವಿಂಟರ್ ಕ್ಲೋದಿಂಗ್ ತಗೊಂಡು 24ರಿಂದ 48 ಗಂಟೆವರೆಗೆ ಆಹಾರವನ್ನು ಕಟ್ಟಿಕೊಂಡು, ನೀರಿನ ಬಾಟ್ಲಿ ಹಿಡ್ಕೊಂಡು, SLR ಅಥವಾ AK-47 ಅಥವಾ LMG ಅಥವಾ ಮೀಡಿಯಂ ಮಿಷನ್ ಗನ್ ಅಥವಾ ಮಾರ್ಟರ್ ತಕೊಂಡು ಒಂದು 25-30 ಕಿಲೋ ತುಂಬ ತಲೆಯಲ್ಲಿ ಏರಿಸಿಕೊಂಡು ಮೇಲೆ ಹೋಗೋದಾದ್ರೆ ಅವರಿಗೆ ಆಕ್ಸಿಜನ್ ಎಲ್ಲಿಂದ ಬರ್ತದೆ? ಅದಕ್ಕೋಸ್ಕರ ಸೈನಿಕರಿಗೆ ಅಲ್ಲಿ ಎಕ್ಲಮಟೈಸೇಷನ್ ಅಂತ ಅದಕ್ಕೊಂದು ಪ್ರೋಗ್ರಾಮ್ ಮಾಡಿಕೊಟ್ಟಿದ್ದಾರೆ. 10,000.